ನಮಸ್ಕಾರ ಕರ್ನಾಟಕ, ಸಮಸ್ತ ಕರ್ನಾಟಕ ಮಹಾಜನತೆಗೆ ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಆತ್ಮೀಯ ಸ್ನೇಹಿತರೆ, ಆತ್ಮೀಯ ಬಂಧುಗಳೇ, 2026 ಮೇನಲ್ಲಿ ಪಶ್ಚಿಮ ಪದವೀಧರರ ಕ್ಷೇತ್ರಕ್ಕೆ ಚುನಾವಣೆ ನಡೆಯಲಿದ್ದು, ಗದಗ್, ಹಾವೇರಿ, ಧಾರವಾಡ ಮತ್ತು ಕಾರವಾರ, ಗದಗ್, ಹಾವೇರಿ, ಧಾರವಾಡ ಮತ್ತು ಕಾರವಾರ ಪ್ರಮುಖ ಜಿಲ್ಲೆಗಳನ್ನು ಒಳಗೊಂಡಂತೆ ಪಶ್ಚಿಮ ಪದವೀಧರರ ಕ್ಷೇತ್ರದ ಚುನಾವಣೆ 2026 ಮೇನಲ್ಲಿ ನಡೆಯುವ ಸಾಧ್ಯತೆ ಇರೋದರಿಂದ ಅತಿ ಶೀಘ್ರದಲ್ಲಿ ಈ ಒಂದು ಪಶ್ಚಿಮ ಪದವೀಧರರ ಕ್ಷೇತ್ರದ ಚುನಾವಣೆ ನಡೀತಾ ಇರೋದರಿಂದ ಆಸಕ್ತರು ಭಾಗವಹಿಸಲು ಯಾರಾದರೂ ನ್ಯಾಷನಲ್ ಅಪ್ನಿ ಪಾರ್ಟಿ NAP ಪಕ್ಷದಿಂದ ಅಭ್ಯರ್ಥಿಗಳಾಗಿ ಕಣಕ್ಕಿಳಿಯಲು ಮುಂದೆ ಬರುವುದಾಗಿದ್ದರೆ ತಕ್ಷಣ ನೇರವಾಗಿ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ದಯವಿಟ್ಟು ನಂಬರ್ಗೆ ನೇರವಾಗಿ ಸಂಪರ್ಕಿಸುವುದರ ಮೂಲಕ ದಯವಿಟ್ಟು ತಮ್ಮನ್ನು ಗೆಲ್ಲಿಸಿಕೊಳ್ಳಲು ನಾನು ರಣವ್ಯೂಹ ತಂತ್ರ ಹೆಣೆಯುವುದರ ಮೂಲಕ ಪದವೀಧರ ಅಭ್ಯರ್ಥಿಗಳನ್ನು ನೇರವಾಗಿ ಅವರಿಗೆ ತಲುಪುವಂತೆ ಮತ ಯಾಚನೆ ಮಾಡುವುದರ ಮೂಲಕ ನಿಮ್ಮ ಗೆಲುವಿಗಾಗಿ ನಾನು ಶ್ರಮಿಸಲಿದ್ದೇನೆ. ಚುನಾವಣಾ strategy is very important for the election. So ಆ ಕಾರಣಕ್ಕೋಸ್ಕರ I will review the strategy of election. So ದಯವಿಟ್ಟು ಆಸಕ್ತ ಅಭ್ಯರ್ಥಿಗಳು ಗದಗ್, ಹಾವೇರಿ, ಧಾರವಾಡ ಮತ್ತು ಕಾರವಾರ ಪ್ರಮುಖ ಜಿಲ್ಲೆಗಳನ್ನು ಒಳಗೊಂಡ ಈ ಒಂದು ಪಶ್ಚಿಮ ಪದವೀಧರರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಗೆ ಯಾರು ತಮ್ಮ ಸಹಮತ ಅಭಿಮತದಿಂದ ಮುಂದೆ ಬಂದು ಕಣಕ್ಕಿಳಿಯಲು ಸ್ಪರ್ಧಿಸಲು ಇಚ್ಛಿಸಿರುತ್ತೀರಿ, ತಾವು ದಯವಿಟ್ಟು ನನ್ನನ್ನು ನೇರವಾಗಿ ಸಂಪರ್ಕಿಸಿ. ಟಿಕೆಟ್ NAP ಪಕ್ಷದ ಟಿಕೆಟ್ ನೀಡುವುದರ ಮೂಲಕ ನಿಮ್ಮನ್ನು ಗೆಲ್ಲಿಸಿಕೊಳ್ಳಲು ನಾನು ರಣವ್ಯೂಹ ಮತ್ತು ರಣತಂತ್ರ ಹೆಣೆಯುವುದರ ಮೂಲಕ NAP ಪಕ್ಷದ ಅಭ್ಯರ್ಥಿಯಾಗಿ ತಮ್ಮನ್ನು ಗೆಲ್ಲಿಸಿಕೊಳ್ಳಲು ನಾನು ಕಾತುರನಾಗಿದ್ದೇನೆ.
ವಿಧಾನ ಪರಿಷತ್ನ ಯಾವುದೇ ಚುನಾವಣೆಯಲ್ಲಿ ತಮಗೆ ಟಿಕೆಟ್ ಬೇಕಾದರೆ NAP ಪಕ್ಷದಿಂದ ಟಿಕೆಟ್ ನೀಡಲು ನಾನು ಸಿದ್ಧವಾಗಿದ್ದೇನೆ. ಮುಂಬರುವ 2028ರ ಮಹಾಸಂಗಮ ಎಲೆಕ್ಷನ್, ಕರ್ನಾಟಕ ವಿಧಾನಸಭೆ ಎಲೆಕ್ಷನ್ 2028 ಮಹಾಸಂಗಮ ಎಲೆಕ್ಷನ್ ಏನಿದೆ, ಸೊ 224 ವಿಧಾನಸಭಾ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಒಂದು ಆಯ್ಕೆ ಕಸರತ್ತು ನಾವು ಈಗಾಗಲೇ ಪ್ರಾರಂಭಿಸಿದ್ದೀವಿ. ಅಷ್ಟೇ ಅಲ್ಲ, 2030ರ, 2029ರ ಒಂದು ಲೋಕಸಭಾ ಚುನಾವಣೆಗೂ ಕೂಡ ಕಸರತ್ತನ್ನು ಆರಂಭಿಸಿದ್ದೀವಿ. ಮುಂದೆ ಬರುವ ಸಾಲು ಸಾಲು ಎಲೆಕ್ಷನ್ಗಳಿಗೆ NAP ಪಕ್ಷ ಕರ್ನಾಟಕ ಸಿದ್ಧವಾಗಿದೆ. ಒಂದು ಹೊಸ ಅವತರಣಿಕೆಯ ಮೇಲೆ ಹೊಸ ನವಯುಕ್ತ ವೇದಿಕೆಯನ್ನು ನಿರ್ಮಾಣ ಮಾಡುವುದರ ಮೂಲಕ ನವ ಕರ್ನಾಟಕದ ನಿರ್ಮಾಣದ ಕನಸನ್ನು ಹೊತ್ತಿರುವ NAP ಪಕ್ಷಕ್ಕೆ ಮುಕ್ತ ಅವಕಾಶವನ್ನು ನೀಡ್ತಾ ಇದ್ದೀವಿ. ದಯವಿಟ್ಟು NAP ಪಕ್ಷದಿಂದ ಸ್ಪರ್ಧಿಸಲು ಅಭ್ಯರ್ಥಿಗಳು ಯಾರೇ ಯಾವುದೇ ರೀತಿಯಲ್ಲಿ ಮುಂದೆ ಬಂದರೂ ಅವರಿಗೆ ಪಕ್ಷದ ಟಿಕೆಟನ್ನು ನೀಡುವುದರ ಮೂಲಕ ಗೆಲ್ಲುವ ರಣವ್ಯೂಹ ರಣತಂತ್ರದೊಂದಿಗೆ ಚುನಾವಣಾ ಸ್ಟ್ರಾಟಜಿಯ ಮೂಲಕ, ಮಹತ್ವಾಕಾಂಕ್ಷೆಯ ಚುನಾವಣಾ ಪ್ರಣಾಳಿಕೆಯ ಮೂಲಕ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಳ್ಳಲು ನಾನು ಬಹಳ ಕಾತುರನಾಗಿದ್ದೇನೆ. NAP ಅವಕಾಶಕ್ಕಾಗಿ, ನವ ಕರ್ನಾಟಕ ನಿರ್ಮಾಣಕ್ಕಾಗಿ ಕಾಯುತ್ತಿರುವ ಕಾರ್ಯಕರ್ತರಿಂದ ಕಾರ್ಯಕರ್ತರಿಗಾಗಿ, ಕಾರ್ಯಕರ್ತರಿಗೋಸ್ಕರ, ಕಾರ್ಯಕರ್ತರೇ ಹೊಸ ದಿಶೆಯಲ್ಲಿ, ಹೊಸ ಅವತರಣಿಕೆಯಲ್ಲಿ ಪಕ್ಷವನ್ನು ಮುನ್ನಡೆಸ್ತಕ್ಕಂತಹ ಮಹಾತಂತ್ರ ಮಹಾ ಅಭಿಯಾನದೊಂದಿಗೆ ಹೆಜ್ಜೆ ಹಾಕಲು ಸಿದ್ಧವಾಗಿದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ದಯವಿಟ್ಟು ಬನ್ನಿ, NAPಯೊಂದಿಗೆ ಕೈ ಜೋಡಿಸಿ ಒಗ್ಗಟ್ಟಾಗಿ NAP ಪಕ್ಷದೊಂದಿಗೆ ನವ ಕರ್ನಾಟಕದ ನಿರ್ಮಾಣದತ್ತ ಹೆಜ್ಜೆ ಹಾಕೋಣ. ಮೂಲತಃವಾಗಿ ಬಡತನ, ಹಸಿವು ಮತ್ತು ನಿರುದ್ಯೋಗವನ್ನು ತೊಳೆದು ಹಾಕುವುದರ ಮೂಲಕ ಸರ್ವ ಜನಾಂಗದ ಶಾಂತಿಯ ತೋಟವಾದ ಕರ್ನಾಟಕದ ಶಕ್ತಿಯನ್ನ, ಅಭಿವೃದ್ಧಿಯನ್ನ ಇಮ್ಮಡಿಗೊಳಿಸಲು ನಾವೆಲ್ಲ ಒಂದಾಗಿ ಹೆಜ್ಜೆ ಹಾಕೋಣ ಅಂತಕ್ಕಂತಹ ಮಹತ್ವಾಕಾಂಕ್ಷೆಯ ಮಾತನ್ನ ಪ್ರಚುರಪಡಿಸುವುದರ ಮೂಲಕ ತಮ್ಮೆಲ್ಲರಿಗೂ ಈ ಮೂಲಕ ನಾನು ಕರೆ ಕೊಡ್ತಾ ಇದ್ದೀನಿ. ವಿಧಾನ ಪರಿಷತ್, ವಿಧಾನಸಭೆ, ಲೋಕಸಭೆ ಯಾವುದೇ ಎಲೆಕ್ಷನ್ ಆಗಿದ್ರೂ ಕೂಡ ತಾವು ನೇರವಾಗಿ ನನ್ನನ್ನು ಸಂಪರ್ಕಿಸಿ NAP ಪಕ್ಷದ ಟಿಕೆಟ್ ನೀಡುವುದರ ಮೂಲಕ ತಮ್ಮನ್ನು ಗೆಲ್ಲಿಸಿಕೊಳ್ಳಲು ನಾನು ರಾಜ್ಯದ ಜನರ ಮತಯಾಚನೆ ಮಾಡುವುದರ ಮೂಲಕ, ಮತಭಿಕ್ಷೆ ಕೇಳಿಕೊಳ್ಳುವುದರ ಮೂಲಕ ನಿಮ್ಮನ್ನು ಗೆಲ್ಲಿಸಿಕೊಳ್ಳಲು ನಾನು ಬಹಳ ಕಾತುರನಾಗಿದ್ದೇನೆ ಅಂತಕ್ಕಂತಹ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, 2026ರ ಮೇ ನಲ್ಲಿ ಪಶ್ಚಿಮ ಪದವೀಧರರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ನಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ಅಂದರೆ ಘೋಷಣೆ ಆಗಿರ್ತಕ್ಕಂಥದ್ದು, ಚುನಾವಣಾ ಆಯೋಗದಿಂದ ಘೋಷಣೆ ಆಗಿರ್ತಕ್ಕಂಥದ್ದು, ನೋಟಿಫಿಕೇಶನ್ ಇನ್ನೇನು ಹೊರಗೆ ಬರಬೇಕಾಗಿದೆ. ಸೊ ಮತದಾರರ ಪಟ್ಟಿಯಲ್ಲಿ ಇತ್ತೀಚೆಗೆ ಏನು ಪದವೀಧರರಾಗಿ ಹೊರಹೊಮ್ಮಿರ್ತಕ್ಕಂತಹ ಅಭ್ಯರ್ಥಿಗಳು ಮತದಾರರ ಪಟ್ಟಿಯಲ್ಲಿ ಹೆಸರು ಸೇರಿಸಿಕೊಳ್ತಕ್ಕಂತಹ ನಿಟ್ಟಿನಲ್ಲಿ ಚುನಾವಣಾ ಆಯೋಗ ನವೆಂಬರ್ 6ರವರೆಗೆ ಅಂತಿಮ ಗಡುವನ್ನು ನೀಡಲಾಗಿದೆ. ನವೆಂಬರ್ 6ರ ಒಳಗೆ ಎಲ್ಲರೂ ಒಂದು ಮತದಾರರ ಪಟ್ಟಿಯಲ್ಲಿ, ಪದವೀಧರರ ಮತದಾರರ ಪಟ್ಟಿಯಲ್ಲಿ ಪದವೀಧರರು ತಮ್ಮ ಮಾಹಿತಿಯನ್ನು ನೀಡಿಕೊಳ್ಳುವುದರ ಮೂಲಕ ಅಧಿಕೃತವಾಗಿ ನಿಮ್ಮ ಹೆಸರನ್ನು ನೋಂದಾಯಿಸಿ ದಾಖಲಿಸಿಕೊಂಡು ಚುನಾವಣೆಗೆ ನಿಮ್ಮ ಒಬ್ಬ ಉತ್ತಮ ನಾಯಕನನ್ನು ಆಯ್ದುಕೊಳ್ಳಲು ರಾಜಕೀಯ ಮಾಡದೆ, ಇದೊಂದು ಐಟಿಯ ಶಿಕ್ಷಣ ಕ್ಷೇತ್ರವಾಗಿರೋದರಿಂದ ಉತ್ತಮ ವಾಗ್ಮಿಗಳನ್ನು ನಾವು ಆರಿಸಿಕೊಳ್ಬೇಕಾದಂತಹ ರೀತಿಯಲ್ಲಿ ನಾವು ಬದಲಾಗಬೇಕಾಗಿದೆ, ಬದಲಾವಣೆಯ ನಿಟ್ಟಿನಲ್ಲಿ ಹೆಜ್ಜೆ ಹಾಕಬೇಕಾಗಿದೆ. ಹಾಗಾಗಿ ಒಬ್ಬ ಉತ್ತಮ ಕಾರ್ಯಪ್ರವೃತ್ತನಾಗಿರ್ತಕ್ಕಂಥ ಪದವೀಧರನನ್ನು ನಾನು ಕಣಕ್ಕೆ ಇಳಿಸ್ತಾ ಇದ್ದೀನಿ. ಇನ್ನೇನು 2-3 ದಿನಗಳಲ್ಲಿ ಅಭ್ಯರ್ಥಿಯ ಘೋಷಣೆ ಆಗುತ್ತೆ. ಅಭ್ಯರ್ಥಿಯ ಘೋಷಣೆಯಾದ 3-4 ತಿಂಗಳವರೆಗೆ ಸತತವಾಗಿ ಪದವೀಧರ ಅಭ್ಯರ್ಥಿಗಳ ಒಂದು ಮತ ಭಿಕ್ಷೆ ಯಾಚನೆ ಮಾಡುವುದರ ಮೂಲಕ ಪಕ್ಷದ ಒಂದು ಪ್ರಣಾಳಿಕೆ ಆಧಾರದ ಮೇಲೆ ವಿಧಾನ ಪರಿಷತ್ ಸದಸ್ಯ ಯಾವ ರೀತಿ ಕೆಲಸ ಮಾಡಬಲ್ಲರು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ವೇದಿಕೆಯನ್ನು ಸೃಷ್ಟಿ ಮಾಡಿ ಮಹಾಜನತೆಗೆ ಅಂದರೆ ಪದವೀಧರರಿಗೆ ನ್ಯಾಯ ಒದಗಿಸಿಕೊಡುವ ನಿಟ್ಟಿನಲ್ಲಿ ಹೆಜ್ಜೆ ಹಾಕಲಾಗುತ್ತೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಅಂಶವನ್ನು ಪ್ರಚುರಪಡಿಸುತ್ತಾ, ಪದವೀಧರರು ಈ ಬಾರಿ ಎಚ್ಚೆತ್ತುಕೊಂಡು ಮತದಾನ ಮಾಡಬೇಕು. ಪಶ್ಚಿಮ ಪದವೀಧರ ಮತಕ್ಷೇತ್ರದ ಅಭ್ಯರ್ಥಿ ಯಾವುದೇ ಕ್ಷಣದಲ್ಲಾದರೂ ಆಯ್ಕೆಗೊಂಡ ನಂತರ ಯಾವ ರೀತಿ ಬದಲಾವಣೆಯ ನಿರೀಕ್ಷಣೆ ಇಟ್ಕೊಂಡು ಕೆಲಸ ಮಾಡಬೇಕು ಅಂತಕ್ಕಂತಹ ಒಂದು ಉತ್ಪ್ರೇಕ್ಷೆಯ ನಿಟ್ಟಿನಲ್ಲಿ ಹೆಜ್ಜೆ ಹಾಕಬೇಕಾಗಿರ್ತಕ್ಕಂಥದ್ದು ಬಹಳ ಮಹತ್ವಾಕಾಂಕ್ಷೆಯ ಅಂಶ ಅಂತಕ್ಕಂಥದ್ದನ್ನು ನಾನಿಲ್ಲಿ ಪ್ರೇರೇಪಿಸುತ್ತಾ, ಇಲ್ಲಿಯವರೆಗೂ ವಿಧಾನ ಪರಿಷತ್ ಚುನಾವಣೆ ಹೇಗೆ ನಡೀತೋ ಗೊತ್ತಿಲ್ಲ, ಏನು ಬದಲಾವಣೆಗಳಾಗಿದೆಯೋ ಗೊತ್ತಿಲ್ಲ. ಆದರೆ ಇನ್ನು ಮುಂದೆ ಖಂಡಿತವಾಗಲೂ ಬದಲಾವಣೆ ಆಗಲು ಮಾತ್ರ ವೇದಿಕೆಯನ್ನು ಸಜ್ಜುಗೊಳಿಸಬೇಕು, ವೇದಿಕೆಯ ನಿರ್ಮಾಣ ಆಗಬೇಕು. ಸತ್ಯಾಸತ್ಯತೆಯ ಪರಾಮರ್ಶೆಗಳೊಂದಿಗೆ ಪದವೀಧರರ ಕಷ್ಟ ಕಾರ್ಪಣ್ಯಗಳನ್ನು ನೀಗಿಸುವಲ್ಲಿ ಬರೀ ಗೆದ್ದು ಹೋಗಿ ವಿಧಾನ ಪರಿಷತ್ತಲ್ಲಿ ಕೂತ್ಕೊಂಡ್ರೆ ಅಲ್ಲ, ನಿಜವಾಗ್ಲೂ ಪದವೀಧರರ ಕಷ್ಟ ಕಾರ್ಪಣ್ಯಗಳನ್ನು ಆಲಿಸಿ ಪದವೀಧರರಿಗೆ ನ್ಯಾಯ ಒದಗಿಸಿಕೊಡುವಂತಹ ನಿಟ್ಟಿನಲ್ಲಿ ಬದಲಾವಣೆಗೆ ಪೂರಕವಾಗಿರಬೇಕು ಆಯ್ಕೆ ಅಂತಕ್ಕಂಥ ಒಂದು ಅಧಿನಿಯಮವನ್ನು ಪ್ರಚುರಪಡಿಸುತ್ತಾ, ದಯವಿಟ್ಟು ಎಲ್ಲ ನನ್ನ ಪದವೀಧರ ಮತದಾರ ಪ್ರಭುಗಳಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಅತಿ ಶೀಘ್ರದಲ್ಲಿ ಒಬ್ಬ ಪದವೀಧರನ, ಉತ್ತಮ ಪದವೀಧರನನ್ನ ಪಶ್ಚಿಮ ಪದವೀಧರರ ಕ್ಷೇತ್ರಕ್ಕೆ ಕಣಕ್ಕಿಳಿಸಿ ಅತಿ ಶೀಘ್ರದಲ್ಲಿ ಆದೇಶವನ್ನು ಹೊರಡಿಸಿ NAP ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಆದೇಶ ಹೊರಡಿಸಿ ನಾನು ಮಹತ್ವಾಕಾಂಕ್ಷಿಯಾಗಿ ಚುನಾವಣೆಗೆ ಸಜ್ಜುಗೊಳಿಸಲು ಪ್ರೇರಕನಾಗಿದ್ದೇನೆ ಮತ್ತು ಉತ್ಸುಕನಾಗಿದ್ದೇನೆ, ಕಾತುರನಾಗಿದ್ದೇನೆ. ಸೊ ಪದವೀಧರ ಅಭ್ಯರ್ಥಿಗಳೆಲ್ಲರೂ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡುವುದರ ಮೂಲಕ, NAP ಪಕ್ಷದ ಅಭ್ಯರ್ಥಿಗೆ ನೀಡುವುದರ ಮೂಲಕ ವಿಧಾನ ಪರಿಷತ್ಗೆ ಒಂದು ಹೊಸ ಕಹಳೆ, ಹೊಸ ಒಂದು ವಾತಾವರಣದ ರೂಪದಲ್ಲಿ ಅಭಿವ್ಯಕ್ತತೆಯ ಒಂದು ಸ್ವಾತಂತ್ರ್ಯದ ಅನುಸರಣೆಯ ಮೂಲಕ ತಾವು ಗೆಲ್ಲಿಸ್ಕೊಡ್ಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತಿನೊಂದಿಗೆ ನಾನು ಈ ಮೂಲಕ ಈ ಒಂದು ವಿಡಿಯೋಗೆ ವಿರಾಮ ಕೋರುತ್ತೇನೆ. ಎಲ್ಲರಿಗೂ ಈ ಮೂಲಕ ಶುಭ ತರಲಿ ಎಂದು ಹಾರೈಸುತ್ತಾ, ಪಶ್ಚಿಮ ಪದವೀಧರರ ಕ್ಷೇತ್ರದ ಚುನಾವಣೆಗೆ ಆಸಕ್ತರು ಯಾರಾದರೂ ಆಗಿದ್ದಲ್ಲಿ ದಯವಿಟ್ಟು ಸ್ಕ್ರೀನ್ ಮೇಲೆ ನಂಬರ್ ಕೊಡಲಾಗಿರುತ್ತೆ, ದಯವಿಟ್ಟು ಸಂಪರ್ಕ ಮಾಡುವುದರ ಮೂಲಕ ತಮ್ಮ ಒಂದು ಆಯ್ಕೆಯನ್ನು ಮಾಡಿಕೊಳ್ಳಿ ಎಂದು ಈ ಮೂಲಕ ನಾನು ಕೇಳಿಕೊಡುತ್ತಾ ಇಲ್ಲಿಗೆ ನನ್ನ ಈ ಒಂದು ವಿಡಿಯೋಗೆ ವಿರಾಮ ಕೋರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ನ್ಯಾಷನಲ್ ಅಪ್ನಿ ಪಾರ್ಟಿ, ಜೈ ಚಾಮುಂಡೇಶ್ವರಿ.